ನೀವು ಈ ಥರದ ಹೊಸ ಕಾನೂನುಗಳಿದ್ದಾವೆ. ಆಮೇಲೆ ಸಾಕ್ಷಿಗಳು ಮೊದಲಂಗೆ ಇಷ್ಟ ಬಂದು ಕೂತ್ಕೊಂಡು ಎಲ್ಲೋ ಹುಚ್ಚುಚ್ಚುತ್ತಿಗೆ ಎಲ್ಲೆಲ್ಲೋ ಮೆಸೇಜ್ ಕಳಿಸೋದು, ಹುಚ್ಚುಚ್ಚುತ್ತಿಗೆ ಯಾರನ್ನ ಅನ್ನ ಯಾರು ಕಂಡು ಹಿಡಿತಾರೆ ಅಂತ ಅನ್ನುವಂಥದ್ದು. ಈಗ ನೋಡಿ, ಹಂಗೆ ಮೆಸೇಜ್ ಕಳಿಸುವಂಥವ್ರನ್ನ ಈಗ ಈ ಹೊಸ ಕಾನೂನುಗಳಲ್ಲಿ ಅವ್ನ ಮೊಬೈಲು ಮತ್ತು ಅವ್ನ ಅವ್ನ ಮೊಬೈಲು ಅವ್ನ ಸಿಮ್ ಕಾರ್ಡ್ನೇ ಬ್ಲಾಕ್ ಮಾಡಿ ಬಿಸಾಕ್ಬೋದು, ಅವ್ನ ಮೊಬೈಲ್ I M ಐನೇ ಬ್ಲಾಕ್ ಮಾಡಿ ಅದು ತಿಪ್ಪೆಗೆ ತಗೊಂಡೋಗಿ ಬಿಸಾಕ್ಬೇಕು.
ಹ್ಮ್ ಹ್ಮ್
ಅವ್ನು ಹಿಡಿ ಹಿಡೀಕಾಗದೇ ಇರ್ಬೋದ್ರೆ ಅದನ್ನ ಡಿಸ್ಮೆಂಟ್ಲ್ ಮಾಡಿಬಿಡ್ಬೋದು ಕುಂತೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗಿನ ಹೊಸ ಕಾನೂನುಗಳಲ್ಲಿ ಅದಕ್ಕೀಗ ಎಲ್ಲೋ ಕೂತ್ಕೊಂಡು ಯಾವುದೋ ಮರದ ಮೇಲೆ ಕಾಡಲ್ಲಿ ಎಲ್ಲೋ ಕೂತ್ಕೊಂಡು ಬೆಳಗ್ಗೆ ಸಾಯಂಕಾಲ ತನಕ ಅದು ಎಣ್ಣೆ ಹೊಡ್ಕೊಂಡು ಬಾಯಿಗೆ ಬಂದವ್ರಿಗೆ ಬೈಕೊಂಡು, ಬಾಯಿಗೆ ಬಂದವ್ರಿಗೆ ಮೆಸೇಜ್ ಕಳಿಸ್ಕೊಂಡು ಬೈಕೊಂಡು, ಅವನ ಏನೋ ಮನಸ್ಥಿತಿಗೆ ಅವನ ಕೆಟ್ಟ ಇದಕ್ಕೆ ಏನೇನೋ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂಥವ್ರ ಮೊಬೈಲ್ಗಳೇ ಹೋಗ್ಬಿಡ್ತವೆ. ಆಮೇಲೆ ಹೆಂಗೋ ಹಿಂಗೋ ಹೊಂಚ್ಕೊಂಡು ಏನೋ ಮಾಡ್ಕೊಂಡು ಕುಂತಿರ್ತಾರೆ, ಆ ಮೊಬೈಲು ಹೊಟ್ಟೋಯ್ತದೆ. ನಾವು ಅರ್ಧ ಒಂದು ಐವಗಳು ಹಿಂಗೆ ಮಾಡ್ಬಿಟ್ಟು ಒಂದು ಕೊಟ್ಟು ಈ I M I block ಮಾಡಿ ಬಿಸಾಕಿ, ಅವ್ನು ಯಾರೂ ಸಿಗ್ತಾ ಇಲ್ಲ ಅವನು ಇದು ಮಾಡಿಬಿಟ್ರೆ ಅಂದರೆ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ತಾರೆ. ಮೊಬೈಲ್ ಹಂಗೆ ನೋಡ್ತಾನೆ, ಆಗಲಿಲ್ಲ ಅಂದರೆ ಮರದ ಮೇಲೆ ಕುಂತಿದ್ರೆ ಕೆಳಗೇನೋ ನದಿ ಏರ್ಕೋಯ್ತಾರೆ, ನದಿ ಬಿಸಾಕ್ಬಿಟ್ಟು ಹೋಯ್ತಾ ಇರ್ಬೇಕು ಮನೆ ಕಡೆಗೆ. ಆ ಥರ ಎಲ್ಲ ಇದೆ. ಆ ಕಾರಣಕ್ಕೆ ಮತ್ತೆ ಅದನ್ನ ಸಾಕ್ಷಿಗಳಾಗಿ ಕನ್ವರ್ಟ್ ಮಾಡ್ಕೊಡ್ತೀವಿ. ಈಗ ಮೊಬೈಲ್ ಟ್ರಾನ್ಸ್ಮಿಷನ್ಸು, ಮೊಬೈಲಲ್ಲಿ ಮಾತಾಡಿದ್ದು, ಮೊಬೈಲ್ ಮೆಸೇಜಸ್ಸು, ಮೆಲೇಷಿಯಸ್ ಮೆಸೇಜಸ್ಗಳು, ಆಮೇಲೆ ಕೆಟ್ಟ ಕೆಟ್ಟದಾಗೆ ಬರೆಯುವಂಥದ್ದು, ಇವೆಲ್ಲ ಸಾಕ್ಷ್ಯಾಧಾರಗಳು ಭಾಳ ಸುಲಭಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ಆಮೇಲೆ ಕೇಸಸ್ಗಳಾಗ್ಬಿಡ್ತವೆ, ತೊಂದರೆ ಅನುಭವಿಸ್ಬಿಡ್ತಾರೆ. ಆ ಕಾರಣಕ್ಕೆ ಏನೇ ಕೈಯಲ್ಲಿದೆ ಅಂದ್ಬಿಟ್ಟು ಅಂತ ಕಾಮೆಂಟ್ ಮಾಡುವಂಥದ್ದು ನಮ್ಮ ಲಿಮಿಟ್ ಇರಬೇಕು. ನಾವು ಲಿ ಅದು ಮೀರಿ ನಾವು ಯಾವತ್ತೂ ಅಷ್ಟೇ ಮಾಡೋಕ್ಕೆ ಹೋಗಬಾರ್ದು.
ಹ್ಮ್
ಮಾಡಿದ ತಕ್ಷಣವೇ ಈಗೇನಿಲ್ಲ, ಈಗ ಕಾನೂನು ಪ್ರಕಾರ ಈಗ ನಾವು ಎಲ್ಲಿ ನಾವು ಯಾಕೆ ಕುಂತಲ್ಲೇ ಕಂಪ್ಲೇಂಟ್ ಕೊಡ್ಬೋದು, ಮೇಲ್ ಕಳಿಸ್ಬೋದು. ಮತ್ತು ನಾವು ಈಗ ಮೊದಲ ಥರ ಇಲ್ಲ. ಈಗ ನೀವೆಲ್ಲೋ ಕೂತ್ಕೊಂಡು ಅದೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು, ಅಲ್ಲಿಂದ ಅವ್ರು ವಾಪಸ್. ಮೊದಲೆಲ್ಲ ಏನಾಗ್ತಿತ್ತು, ಪರ್ಮಿಷನ್ ಬೇಕು, ಅಲ್ಲಿಂದ ಎಸ್ ಪಿ ಆಫೀಸ್ಗೆ ಹೋಗ್ಬೇಕು, ಹಿಂಗೆ ಎಲ್ಲವೇ ಇಲ್ಲ. ಈಗ ನೀವು ಇಲ್ಲಿಂದ ಹೊಡೆದ ತಕ್ಷಣ ಟ್ರಾನ್ಸ್ಫರ್ ಆ ಪೊಲೀಸ್ ಸ್ಟೇಷನ್ಗೆ ಹೊಟ್ಟೋಗ್ತಿದ್ದಿಲ್ಲ, ಒಂದು ಕೇಸ್ ಲಿಸ್ಟ್ ಮಾಡಿ ಆ ಸ್ಟೇಷನ್ ಕಳಿಸ್ಬಿಡ್ಬೋದು. ನೀವು ಅಲ್ಲೇ ಹೋಗಿ ಗಿರಿನಗರದಲ್ಲಾಗಿದೆ, ಇಲ್ಲಿ ಏನಪ್ಪ ಜೆ ಪಿ ನಗರದಲ್ಲಿ ಕುಂತಿದ್ದೀವಿ ಅಂದರೆ ನಿಜ ಜೆ ಪಿ ನಗರದಲ್ಲಿ ಕುಂತು ಅಲ್ಲಿ ಕಳಿಸ್ಬಿಡ್ಬೋದು. ಸ್ಟೇಷನ್ ಇವ್ರು ಕೊಟ್ಟರೆ ಅವ್ರು ಕಳಿಸ್ಬಿಡ್ತಾರೆ. ಮೊದಲೇನಾಗ್ತಾಯಿತ್ತು, ಅದಕ್ಕೆ ಸಪ್ರೇಟಾಗಿ ಇವ್ರು ಎಂಟ್ರಿ ಮಾಡ್ಕೊಳ್ತಾ ಇದ್ರು. ಈಗ ಆ ಎಂಟ್ರಿಗಳೇನಿಲ್ಲ. ಮತ್ತು ಆ ಕೋರ್ಟ್ಗಳಿಗೆ ಇದು ಎಫ್ ಐ ಆರ್ ಹೋಗ್ಬೇಕಾದಿಲ್ಲ. ಮೊದಲು ಭಾಳ ಹಿಂಸೆ ಆಗ್ತಿತ್ತು, ಈಗ ಅದನ್ನೆಲ್ಲ ಭಾಳ ಸುಲಲಿತ ಮಾಡಿರೋದ್ರಿಂದ ಇಂಥ ಒಂದು ಎಲ್ಲೋ ಕೂತ್ಕೊಂಡು ಮೋಡದ ಮರೆಯಲ್ಲಿ ಕೂತ್ಕೊಂಡು ಈ ಥರ ಎಲ್ಲ ಮಾಡುವಂಥವ್ರನ್ನ ಈಗ ಈಗ ಗುಡುಗು ಸಿಡಿಲಿಗೆ ಸಿಗ್ಸೋಕೆ ಕಾರ್ಯಕ್ರಮ ಸರಿಯಾಗಿ ರೆಡಿಯಾಗಿದೆ.
ಓಕೆ ಓಕೆ ಈ ಥರ ಎಲ್ಲ ಮಾತಾಡೋದು ಭಾಳ ಇಷ್ಟ ಆಗುತ್ತೆ ತುಂಬ ಜನರಿಗೆ. ಓಕೆ, ಸೊ ಇನ್ನೊಂದು ನಂಗೆ ಸರ್ ಹೇಳ್ತಿರ್ಬೇಕಾದ್ರೆ, ಒಬ್ಬ ವ್ಯಕ್ತಿ ಇದ್ದು ಒಂದೆಲ್ಲೋ ಒಂದ್ ಕಡೆ ಕೂತ್ಕೊಂಡು ಮಹಿಳೆಯರಿಗೆ ಅಶ್ಲೀಲ ಮೆಸೇಜ್ ಕಳಿಸ್ತಾನೆ. ಅವ್ನು ಎಷ್ಟು ಜೀವ ತಿಂತಾನೆ ಅಂತಂದ್ರೆ ಪಾಪ ಹೆಣ್ಮಕ್ಳು ಭಾಳ ಭಾಳ ಕಷ್ಟಪಡ್ತಾರೆ. ಆ ಒಂದು ಕೇಸ್ ಕೂಡ ತುಂಬಾ ದಿನಗಳಿಂದ ಹೇಳಿದ್ದಾರೆ. ಅದ್ರ ಅದ್ರದ್ದೊಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ದಯವಿಟ್ಟು ನೀವು ನೋಡಿ. ಪುನೀತ್ ಅದನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿ ಹುಡುಕಿ.
ಆ ಸೈಕೋ ಒಂದು ಹೆಂಗೋ ಹಿಡಿದೋ ಅವನ್ನ ಆರುನೂರು ಹೆಣ್ಮಕ್ಳು ಮಾಡ್ತಿದ್ದ ಅವನು.
ಹಾ
ಅವ್ರ ಕತೆ ಏನಾಗಿರ್ಬೇಕು, ನಮ್ಗೆ ಇಷ್ಟೊಂದಿದ್ದೋ ಅವನು ಎಷ್ಟು ಕಷ್ಟಪಟ್ಟು ಹಿಡ್ದೋ ನಾವು. ಈಗ ಅದರಲ್ಲಿ ಸುಲಭಕ್ಕೆ ಆವಾಗ ತಪ್ಪಿಸ್ಕೋಗ್ಬೋದಾಗಿತ್ತು. ಈಗ ಒಳಗೋಗ್ಬಿಟ್ರೆ ಅವನು ನೆಲದವರೆಗೂ ಗಡ್ಡ ಮೀಸೆ ಬರುವವರೆಗೂ ರಿಲೀಸ್ ಆಗಲ್ಲ ಅವನು.
<laughs> ಆಮೇಲೆ ಹಿಡಿಯೋದು ತುಂಬಾ ಈಸಿ ಆಯ್ತು ಈಗ.
ಈಗ ಸುಲಭ. ಆಮೇಲೆ ಅವನು ಅವ್ನು ನೆಕ್ಸ್ಟ್ ಅವ್ನ ಫೋನೇ ಡಮಾರ್ ಮಾಡ್ಬಿಡ್ಬೋದಲ್ಲ ಕುಂತಲ್ಲೇನೆ.
Correct correct.
ಅವನು ಹುಡ್ಕ ಅವ್ನು ಎಷ್ಟು ಫೋನ್ ತಗೋತಾನೆ? ಹಾಂ, ಇನ್ನು ಫೋನಿಗೆ ಕೈಲಿ ನಾಳೆ ಬೆಳಗ್ಗೆ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ನೋಡುವಷ್ಟೊತ್ತಿಗೆ ಏನು ವರ್ಕೇ ಆಗಲ್ಲ ಫೋನು.
ಮುಂಚೆ ಸಿಮ್ ಬ್ಲಾಕ್ ಮಾಡೋಂಥ ಆಪ್ಷನ್ ಇತ್ತು, ಈಗ ಫೋನನ್ನೇ ನಾವು ಬ್ಲಾಕ್ ಮಾಡೋ.
ಫೋನ್ I M ಐನೇ ಬ್ಲಾಕ್ ಮಾಡಿ ಇನ್ಸ್ಟ್ರೂಮೆಂಟೇ ಓ ಕೆಲಸ ಮಾಡಬಾರ್ದು ಅದು, ಹಂಗೆ ಮಾಡಿ ಮಾಡಿಬಿಡ್ಬೋದು, ಮಾಡಿ ಬಿಸಾಕ್ತಾರೆ.
ಸೊ ಹಿಂಗಾಗಿ ಎಲ್ಲೋ ಕುತ್ಕೊಂಡು ಯಾರಿಗೂ ಮೆಸೇಜ್.
ಹಂಗೆಲ್ಲ ದಯಮಾಡಿ ಮಾಡೋಕ್ಕೆ ಹೋಗ್ಬೇಡಿ ಅದೆಲ್ಲನೂ.
Correct correct.
ಯಾರಿಗೆ ಟೀಕೆ ಮಾಡಬೇಕಾದಾಗ ಲಿಮಿಟೇಷನ್ ಬಿಟ್ಟು ಮಾಡಬಾರ್ದು, ಅನಾವಶ್ಯಕವಾಗಿ ಬೈಬಾರ್ದು.
ಹ್ಞೂ ಎಕ್ಸಾಕ್ಟ್ಲಿ.
ಯಾಕೆ ಬೈಯಕ್ಕೆ ಹೋಗ್ಬೇಕು ಹೇಳಿ? ನಮ್ಗೆ ಅಧಿಕಾರ ಏನಿಲ್ಲ ಯಾರಿಗೆ ಬೈಯೋದಕ್ಕೆ. ನಿಮ್ಮ ಕಾಮೆಂಟ್ ಇದ್ದರೆ ಏನಿದೆಯೋ ಅದು ಬರೀರಿ ಡೀಸೆಂಟಾಗಿ. ನೀ ಈ ಥರ ಇದೆ, ತಪ್ಪು ಅಂದರೆ ತಪ್ಪು ಅಂತ ಬರೀರಿ, ಸುಳ್ಳು ಅಂದರೆ ಸುಳ್ಳು ಅಂತ ಬರೀರಿ, ನಿಜ ಅಂದರೆ ನಿಜ ಅಂತ ಬರೀರಿ. ಅದು ಬಿಟ್ಟು ಬೇರೆ ಇನ್ನೇನು ಬರೀಕ್ಕಾಗೋದೇ ಇಲ್ವಲ್ಲ. ವೈಯಕ್ತಿಕವಾಗಿ ಬೈಯುವಂಥದ್ದು, ಅದರಿಂದ ನಾವು ಏನೋ ತೀರಿಸ್ಕೊಳ್ಳುವಂಥದ್ದು, ತೀಟೆಗಳು ಅವೆಲ್ಲನೂ ಕಾನೂನು ಅಡಿ ಕೆಳಗಡೆ ಬಂದ್ಬಿಡ್ತವೆ.
ಕರೆಕ್ಟ್.
ಅದರಿಂದ ಹೆಣ್ಮಕ್ಳುಗಳಿಗೆ ಈ ಥರ ಎಲ್ಲ ತೀರಾ ಅವ್ರಿಗೆ ಘಾಸಿಯಾಗುವಂಥ, ಅವ್ರಿಗೆ ನೋವಾಗುವಂಥ, ಮತ್ತು ಅವ್ರಿಗೆ ತುಂಬ ಅವಮಾನ ಮಾಡ್ತಕ್ಕಂಥ ಮೆಸೇಜ್ಗಳನ್ನ ಮತ್ತು ಯಾವುದ್ರಲ್ಲೇ ಆಗಲಿ, ಈಗ ಕೆಲವಷ್ಟೆಲ್ಲ ಯೂಟ್ಯೂಬ್ಗಳೆಲ್ಲ ಕೆಲವಷ್ಟೆಲ್ಲ ಮಾಡ್ತಾರೆ ಅವರು, ಅವ್ರ ಮೇಲೂ ನೇರವಾಗಿ ಕ್ರಮ ಆಗ್ಬಿಡ್ತದೆ.
ಹೌದು ಹೌದು.
ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ತಾರಲ್ಲ ಸರ್, ಅದು.
ಹೌದೌದು, ಇವು ಯಾರೇ ಕಮೆಂಟ್ ಯಾವುದ್ರಲ್ಲೇ ಮಾಡಲಿ ಅವ್ರನ್ನ ನೇರಕ್ಕೆ ಕ್ರಮ ಜರುಗಿಸ್ಬೋದು.
ಹ್ಞೂ
ಏನು ಎಲ್ಲಿದ್ರೆ ಮಾಡಬೇಕಾದ್ರೂ ಒಂದು I P address ಇದ್ದೇ ಇರುತ್ತಲ್ಲ.
ಕರೆಕ್ಟ್.
ಮ್ಯಾಟ್ರ್ ಆಫ್ ಐದು, ನಾನು ಕೊಟ್ಟರೆ ಐದು ನಿಮಿಷ ಕೊಡ್ಕೊಡ್ತೀನಿ I P address ಯಾವ ಮೊಬೈಲ್ ನಂಬರ್ಲಿದ್ದಾನೆ ಅವನು ಅಂತ. It is so easy ನಾವೀಗ ಅವನು ಎಲ್ಲಾರಕ್ಕೂ ಬಿಜಾಪುರದ ನತ್ತಿ ಮೇಲೆ ಯಾವುದೋ ಯಾವುದೋ ಕೃಷ್ಣ ನದಿ ಒಳಗಡೆ ಯಾವುದೋ ಕುರಿಗಳು ತಗಲಾಕೊಂಡಿದ್ದಾರೆ ಅಂತಾರೆ ಜಾಗ, ಆ ಗುಡ್ಡದ ಮೇಲೆ ಕೂತ್ಕೊಂಡು ಇವ್ರು ಹಿಡ್ಕೊಂಡು ಕರ್ಕೊಬರ್ಬೋದು.
ಹ್ಞೂ
ಹಾಂ, ಹಂಗೆ it is so. ಆ ಕಾರಣಕ್ಕೆ ಹಂಗೆಲ್ಲ ಮಾಡೋಕ್ಕೆ ಕಷ್ಟಕ್ಕೆ ತಗೊಳಕೋಬೇಡಿ. ಸುಮ್ಮನೆ ಕೇಸು ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಮೈಯಿಂದ ಬೇಜಾನ್ ಕೇಸ್ ಆಗ್ಬಿಡ್ತವೆ. ಅವಾಗ ಏನಾದರೂ ಅಕಸ್ಮಾತ್ ಇವೆಲ್ಲೋ ಅದು ಇದು ಕಷ್ಟಪಟ್ಟು ಓದ್ಕೊಂಡು ಎಲ್ಲೋ ಪಾಸ್ಪೋರ್ಟ್ ಗೀಸ್ಪೋರ್ಟ್ಗೆ ಹಾಕಿದ್ರೆ ಇಷ್ಟು ಬರ್ತವೆ ನಿಮ್ಮ ಮುದ್ದಾಕೆ ಕೇಸು. ಅವ ನೀವು ತೀರ್ಸ್ಕೋಕ್ಕಾಗಲ್ಲ ನಿಮ್ಮ ಜನ್ಮದಲ್ಲಿ, ನೀವು ದೇಶ ಬಿಟ್ಟು ಒಂದು ಪಾಸ್ಪೋರ್ಟ್ ಮಾಡಿಸ್ಕೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕೇಸ್ ಯಾವಾಗ ಮುಗಿಸ್ತೀರಿ ನೀವು? ಕಷ್ಟ ಆಗ್ಬಿಡ್ತದೆ, ನೀವು ಅಂದ್ಕೊಂಡಂಗೆ ಇರಲ್ಲ. ತುಂಬ ಎಫ್ ಐ ಆರ್ಗಳಾಗ್ಬಿಡ್ತಾವೆ ನಿಮ್ಮ ಮೈಲೆಲ್ಲ. ಆವಾಗ ನಿಮ್ಗೆ ಗೊತ್ತಿಲ್ದಂಗೆ ಎಫ್ ಐ ಆರ್ಗಳಾಗ್ಬಿಟ್ಟಾಗ ಏನಾಗುತ್ತೆ, ಅಯ್ಯೋ ಬಿಡು ನಮ್ಮನ್ನ ಯಾರು ಪೊಲೀಸರು ಹಿಡ್ದಿಲ್ಲ, ಬಟ್ ಎಲ್ಲ ರೆಡಿ ಇರ್ತವೆ. ಆವಾಗ ಹಿಂಗೆ ಸಿಕ್ಕಾಕೊಂಡಾಗ ನೀವು ಅದರಿಂದ ಈಚೆ ಬರೋಕ್ಕಾಗಲ್ಲ, ಆಮೇಲೆ ಜೀವನನೇ ಹಾಳಾಗೋಗ್ಬಿಡ್ತದೆ.
ಕರೆಕ್ಟ್.
ಅದರಿಂದ ಸೋಷಿಯಲ್ ಮೀಡಿಯಾನ ಇಚ್ಛಾನುಸಾರ ದಯಮಾಡಿ ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ತಮ್ಮ ಕಂಟ್ರೋಲಲ್ಲಿರಬೇಕು. ಮಿತಿ ಮೀರಿದ್ರೆ ಅನುಭವಿಸಿ, ನಾವೇನು ಮಾಡೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಭಾಳ ಕರೆಕ್ಟಾಗಿ ಹೇಳಿದರು.
ಉಪ್ಪು ತಿಂದವ್ ನೀರು ಕುಡಿತಾನೆ ಅಷ್ಟೇ.
ನೀರು ಕುಡಿತಾನೆ ಅಷ್ಟೇ. ಹ್ಞೂ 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 ಯಾಕೆಂದರೆ ಭಾಳ ಈಸಿ ಕಮೆಂಟ್ ಮಾಡೋದು, ಇದು ಮಾಡೋದು. ಸೊ ಹಿಂಗಾಗಿ ಎಲ್ಲ ರೆಸ್ಪಾನ್ಸಿಬಲ್ ಆಗಿ ಕಮೆಂಟ್ ಮಾಡಬೇಕು ಮತ್ತು ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತಾಡೋಕ್ಕೆ ಮಾತಾಡೋದು ಬೇಡ, ಘಾಸಿ ಆಗುವಂಥದ್ದು ಮಾತಾಡೋದು ಬೇಡ. ನಮಗೇನು ಅವಶ್ಯಕತೆನೇ ಇಲ್ವಲ್ಲ ಅದನ್ನು ಮಾತಾಡುವಂಥದ್ದು.
ಇದು ನಮ್ಮ ಮೇಲೆ ನಾವು ಕಂಟ್ರೋಲ್ ಹಾಕಬೇಕಲ್ಲ ಸರ್.
ಎಕ್ಸಾಕ್ಟ್ಲಿ.
ನನ್ನ ನಾಲಿಗೆ ಮೇಲೆ, ನನ್ನ ಮನಸ್ಸಿನ ಮೇಲೆ ನಾನು ನನ್ನನ್ನು ಅದ್ಬಸ್ತಲ್ಲಿ ಇಟ್ಕೋಬೇಕಲ್ಲ ಫಸ್ಟು.
ಕರೆಕ್ಟ್.
ಅದು ಯಾರಿರಲ್ವೋ ಅದನ್ನು ಈ ಕೆಲಸ ಅವ್ರು ಮಾಡ್ತಾರೆ.
ಹೌದು
ಅದು ಅವ್ರು ಇಲ್ಲದೇ ಇರುವಾಗ ಇದು ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರು ಖಂಡಿತವಾಗ್ಲೂ ಕಾನೂನು ಕೆಳಗಡೆ ಬಂದ್ಬಿಡ್ತಾರೆ ಅವರು.
ಸರ್. ಆ್ಯಕ್ಚುಲಿ ಅದು ಅದಕ್ಕೆ ಒಂದು ಕಾರಣ ಏನಂದರೆ ಸರ್, ಈವರೆಗೂ ಮಾಡ್ತಿದ್ದದ್ದು ನನ್ನ ಪ್ರಕಾರ ನನ್ನನ್ನು ಯಾರು ಹಿಡಿತಾರೆ, ನನ್ನ ಹೆಂಗೆ ಗೊತ್ತಾಗುತ್ತೆ ಅನ್ನೋದೇ ಅನಾನಿಮಿಟಿ.
ಹೌದು
ಅಂದರೆ ಈಗ ನನ್ನ ಹೆಸರು ಹಾಕಿ ನಾನು ಮಾಡಲ್ಲ, ಯಾರ್ದೋ ಹೆಸರು ಹಾಕ್ತೀನಿ.
ಹೌದು,
ಓಕೆ, ಝೀರೋ ಝೀರೋ ಒನ್ ಏನೋ ಹಾಕಿ ಮಾಡ್ಬಿಡು.
ಹಾಂ, ಏನೋ eight four eight four five seven six ಅವೆಲ್ಲಿ ಏನಿಲ್ಲ.
ಹಾಂ
ನೀವು ಏನು ಮಾಡ್ಕೊಂಡು ಮಾಡಿದ್ರು ನಿಮ್ಮ I P address, ನಿಮ್ಮ ಮೊಬೈಲ್ ನಂಬರು ನೋಡಪ್ಪ, ನೀವೇನು ದಾರ ಕಟ್ಕೊಂಡು ಕಳಿಸಲ್ಲ, ಹಗ್ಗ ಕಟ್ಕೊಂಡು ಕಳಿಸಲ್ಲ. ಕಳಿಸೋದೇ ಒಂದು ಏರ್ಟೆಲಲ್ಲಿ ಕಳಿಸ್ತೀರಿ, ಇಲ್ಲ ಜಿಯೋಲ್ಲಿ ಕಳಿಸ್ತೀರಿ, ಇಲ್ಲ ವೋಡಾಫೋನಲ್ಲಿ ಕಳಿಸ್ತೀರಿ, ಈ ಬಿ ಎಸ್ ಎನ್ ಎಲ್ ಕಳಿಸ್ತೀರಿ, ಇಲ್ಲ ವಯಾ ನೀವು ಇಂಟರ್ನೆಟ್ ಮುಖಾಂತರ ಕಳಿಸ್ತೀರಿ.
ಹ್ಞೂ ಇಲ್ಲ ವೋಡಾಫೋನಲ್ಲಿ ಕಳಿಸ್ತೀರಿ, ಇಲ್ಲ ಬಿ ಎಸ್ ಎನ್ ಎಲ್ ಕಳಿಸ್ತೀರಿ.
ನೀವೇನು ದಾರ ಕಟ್ಕೊಂಡು ಮಾಡಲ್ವಲ್ಲ, ಹಾಂ, ಕಿವಿಗೆ ಇಟ್ಕೊಬಿಟ್ಟು ನೀವು ಯೂಸ್ ಮಾಡಲೇಬೇಕಲ್ಲ ನೆಟ್ನ.
ಕರೆಕ್ಟ್.
ಎಲ್ಲಿ ಹೋಗ್ತೀರಿ ನೀವು?
ಹ್ಞೂ ಹ್ಞೂ
ಎಲ್ಲೂ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ರಕ್ತ ಸಂಚಾರ ರಕ್ತಕ್ಕೂ ಹಾರ್ಟ್ಗೆ ಹೋದದ್ದು ಬೇರೆ ದೇಹಕ್ಕೆ ಹೆಂಗೆ ಹರಡ್ತದೋ ಅದೇ ಥರನೇ ಇದು. ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ, ತೊಂದರೆ ಅನುಭವಿಸ್ಬಿಡ್ತೀರಿ.
ಹ್ಞೂ ಹ್ಞೂ ಸೊ ಅದನ್ನು ದಯವಿಟ್ಟು ಯಾರು ತೊಂದರೆ ತೀ ಸಿಗಾಕೊಳ್ಳೋದು ಬೇಡ. ಕಾನೂನು ತುಂಬ ಸ್ಟ್ರಿಕ್ಟ್ ಆಗಿದೆ. ಹೊಸ ಕಾನೂನು ಬಂದಮೇಲಂತೂ ಅದು ಇನ್ನೂ ಈಸಿನೂ ಆಗಿದೆ. ಸ್ಟ್ರಿಕ್ಟು ಈಸಿಯಿಂದ ಪೊಲೀಸರಿಗೆ ಈಸಿ ಆಗಿದೆ ಮತ್ತು ಇಂಥ ತ ಇಂಥ ತಪ್ಪು ಮಾಡುವಂಥ ವ್ಯಕ್ತಿಗಳಿಗೆ ಕಷ್ಟ ಆಗಿದೆ. ಸೊ ಅದು ಭಾಳ it's very important. So ಈ ಒಂದು ಮೂರು ಕಾಯ್ದೆಗಳ ಬಗ್ಗೆ ವಿಸ್ತೃತವಾಗಿ ನಮಗೆ ಹೇಳಿದ್ದಕ್ಕೆ, ನಮಗೆ ಎನ್ಲೈಟನ್ ಮಾಡಿದ್ದಕ್ಕೆ ಉಮೇಶ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Sir thank you very much.
Thank you very much sir, thank you.
So ಸ್ನೇಹಿತರೆ, ಏನಾದರೂ ಪ್ರಶ್ನೆಗಳಿದ್ದರೆ, ಕಮೆಂಟ್ಗಳಿದ್ದರೆ ನಿಮ್ಮದು, ಅಥವಾ ಯಾವುದಾದ್ರೂ ನಿಮಗೆ ಇದು ಹೇಳಬೇಕು ಅಂತ ಇದ್ರ ಬಗ್ಗೆ ಏನಾದರೂ ಯಾವುದೋ ಒಂದು ಸೆಕ್ಷನ್ ಬಿಟ್ಟಿದ್ದೀರಾ ನೀವು, ಯಾವುದೋ ಒಂದು ಸೆಕ್ಷನ್ ತುಂಬ ಇಂಪಾರ್ಟೆಂಟ್ ಇದೆ, ಈ ಬದಲಾವಣೆ ಬಗ್ಗೆ ನೀವು ಹೇಳಿಲ್ಲ ಅಂತ ನಿಮ್ಗೆ ಅನಿಸಿದರೆ ಅದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾವು ಮುಂದಿನ ಎಪಿಸೋಡ್ಗಳಲ್ಲಿ ಅದನ್ನು ಕೂಡ ಕವರ್ ಮಾಡ್ತೀವಿ. ನೋಡ್ತಾರೆ Gaurish Akki Studio, ನೋಡ್ತಾರೆ. ಹಾಂ ಸರ್, ಹಾಂ ಸರ್,
ಆಮೇಲೆ ನೋಡಿ ಇನ್ನೊಂದು ಲಾಸ್ಟಲ್ಲಿ ಪೊಲೀಸ್ ಅಂತ ಅಂದಾಗ ಏನಾಗ್ತದೆ, ಬರೀ ಖಾರದ ಅನುಭವಗಳೇ ಇರ್ತವೆ ಎಲ್ರಿಗೂ, ಹೌದಲ್ವ ಸರ್?
ಹೌದೌದು.
ಯಾವಾಗ ಯಾಕೆ ಖಾರದ ಅನುಭವಗಳಿರ್ತವೆ ಅಂತಂದಾಗ ಅವು ಮನುಷ್ಯನಗಳನ್ನ ಮನುಷ್ಯರನ್ನ ಡೀಲ್ ಮಾಡ್ಕೋಂಥ ಸಮಯದಲ್ಲಿ ಜಾಸ್ತಿ ಖಾರದ ಅನುಭವಗಳಾಗ್ತವೆ.
ಹ್ಞೂ
ಯಾರೇ ಯಾವುದೇ ಒಂದು ಪ್ರಾಣಿ ಹೋಗ್ತಾ ಇದ್ರು ನೀವು ಬಾಲ ಹಿಡ್ಕೊಂಡ್ರೆ ಬಿಡ್ತದ ಅದು, ಏನಾದರೂ ಇಲ್ಲ ತಿರುಕು ತಿರುಕೊಳ್ತದೆ, ಇಲ್ಲ ಅಂದರೆ ಹಿಂದ್ಗಡೆ ಕಾಲಲ್ಲಿ ಒದಿತದೆ, ಅದು ಹೌದಲ್ವಾ?
ಹ್ಞೂ ಕರೆಕ್ಟ್. ಹೌದೌದು.
ಇದು ದೇವರು ಕೊಟ್ಟಿರ್ತಕ್ಕಂಥ ಒಂದು ಸೆನ್ಸಿಟಿವ್ ಅದು ಇದಕ್ಕೆ ಅಂದರೆ ಅದು ತಿರ್ಕೊಳ್ಳೇಬೇಕು, ಇಲ್ಲಾಂದರೆ ಖಾಲಿ ತಿರುಗಿ ಏನಾದ್ರು ಮಾಡಲೇಬೇಕಾಗ್ತದೆ ಮುಟ್ಟಿದಾಗ.
ಹ್ಞೂ.
ಹಾಗೆ ಈ ಮನುಷ್ಯನ ನಾವು ಯಾರು ವಿರುದ್ಧವಾಗಿ ಹೋದಾಗ, ನಾನು ಒಬ್ಬ ಮನುಷ್ಯನೇ, ಏನು ಏನು ತು ನಾನೇನು ಬೇರೆಯಿಂದ ಬರಲ್ಲ, ಇನ್ನೊಬ್ಬನ ವಿರುದ್ಧವಾಗಿ ಅವ್ನು ತಪ್ಪು ಮಾಡಿದಾನೋ ಸುಳ್ಳು ಮಾಡಿದಾನೋ, ಆಗ ಅದರ ಅದ್ರ ಅದನ್ನು ನನ್ನ ನಮ್ಮ ವಿರುದ್ಧ ಬಂದೇ ಬರ್ತಾನ ಅವನು. ನಾನು ಮಾಡೇ ಇಲ್ಲ, ಒಂದು ಡಿಫೆನ್ಸ್ ಮಾಡ್ಕೊಳ್ಳೇಬೇಕಲ್ಲ, ಅದು ಮಾ ಪ್ರಾಣಿ ಮಾಡ್ಕೊಂಡಂಗೆ, ಇಲ್ಲ ತಿರುಗಬೇಕು, ಇಲ್ಲ ಅಂದ್ರೆ ಕಾಲು ಹಿಡಿಬೇಕು, ಅದೇ ತಿರುಗಬೇಕಲ್ಲ. ಹಂಗಾದಾಗ ಈ ರೆಪರ್ಕಷನ್ಸ್ಗಳು ನಮ್ಮ ದೇ ಇವು ಆಮೇಲೆ ಇರ್ತಾರೆ, ತಪ್ಪು ಮಾಡದೆ ಎಲ್ಲ ಸರಿ ಮಾಡಿಬಿಡುವಂಥ ಪೊಲೀಸರುಗಳು ತುಂಬ ಏನು ಸಾರ್ ಹೋದರೆ ಮಾಡು ಇರ್ತಾರೆ, ಇರುವುದಿಲ್ಲ ಅಂತ ಹೇಳುವಂಗಿಲ್ಲ, ತುಂಬ ನಿಮಗೆ ಕೆಲಸ ಕೊಡುವಂಥವ್ರು ಇರ್ತಾರೆ. ಅಂಥ ಸಮಯದಲ್ಲಿ ಹಿರಿಯ ಅಧಿಕಾರಿಗಳು ಇರ್ತಾರಲ್ಲ, ನೀವು ಸುಮ್ಮನೆ ಈಗಲೂ ಕೇಳ್ತೀರಿ ಸರ್ ಎಸ್ ಪಿ ಆಫೀಸ್ ಎಲ್ಲಿದೆ ಸರ್ ಅಂತ, ಅಮ್ಮ ನಾನೇನು ತಲೆ ಕೆಚ್ಕೊಂಡು ಸಾಯಿಲ್ಲ ಅಲ್ಲ, ನಿಮ್ಗೆ ಏನು ರೀ ಇನ್ನೂ ಒಂದು ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ ತಿಳ್ಕೊಳ್ಳಿಲ್ಲ ಅಂದರೆ ಜೀವನ ಯಾಕೆ ಮಾಡಬೇಕು? ಒಂದು ರೆವಿನ್ಯೂ ಅಫಿಷಿಯಲ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಏನು, ಒಂದು ಎಸ್ ಪಿ ಆಫೀಸ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಏನು, ಹೌದಲ್ವಾ? ಎಲ್ಲ ಥರವಾದಂಥದ್ದು ನಮಗೆ ಬೇಕಾದಂಥದ್ದನ್ನ ತಿಳ್ಕೊಳ್ಳೋಕೆ ನೋಡಿ, ಇದು ಅವರ ಅದನ್ನು ಹೈರಾರ್ಕಿಗಳು, ಈ ಇಂತಿಂಥವ್ರು ಇಂಥವ್ರು ಹೈರಾರ್ಕಿ ಬೇರೆ ದೇಶದ್ದೆಲ್ಲ ನಾವು ಮಾತಾಡ್ತೀವಿ. ವಿಧಾನ ಪಾರ್ಲಿಮೆಂಟಲ್ಲಿ ಎಷ್ಟೋ ಜನ ಯಾರು ಮಿನಿಸ್ಟ್ರುಗಳಾದರು, ಈ ಇಸ್ರೇಲಲ್ಲಿ ಎಷ್ಟು ಜನ ಸತ್ರು, ಸಾಯಂಕಾಲ ಎಷ್ಟು ಬಾಂಬ್ ಹಾಕಿದ್ರು, ಮೊನ್ನೆ, ಇವೆಲ್ಲ ತಿಳ್ಕೊಳ್ತೀವಿ. ನಮಗೆ ಬೇಕಾದದ್ದೇ ತಿಳ್ಕೊಳಕ್ಕೆ ಹೋಗಲ್ಲ ನಾವು. ಆವಾಗ ಇಂಥವೆಲ್ಲ ತಿಳ್ಕೊಂಡಾಗ ಏನಾಗ್ತದೆ ಅಂತಂದರೆ ನೀವು ಕಷ್ಟಕ್ಕಾಗ ಮೊನ್ನೆ ಯಾವುದೋ ನಂಗೆ ಒಂದು ಮೆಸೇಜ್ ಮಾಡು, ಸರ್ ನಾನು ಹೆಂಡ್ತಿ ತಪ್ಪಿಸ್ಕೊಂಡೋಗ್ಬಿಟ್ಟಳು, ಏನು ಸರ್ ಮಾಡೋದು? ಇವಾಗ ಕಂಪ್ಲೇಂಟ್ ಕೊಡೆ ಆ ಪೊಲೀಸ್ ಸ್ಟೇಷನ್ಗೆ. ಸರ್ ಅಲ್ಲಿ ಹೋದರೆ ಏನೇನು ಕೇಳ್ಬಿಡ್ತಾರೆ ಸರ್, ಭಯ ಸರ್ ನನಗೆ ಅಂತಂದು. ಒಂದು ಕೆಲಸ ಮಾಡು, ಬೆಡ್ಶೀಟ್ ಹೊತ್ಕೊಂಡು ಮಲಿಕೊಬಿಡು ಅಂದೆ. ಇನ್ನೇನು ಮಾಡೋದು ಹೇಳಿ ಮತ್ತೆ. ಆಮೇಲೆ ಮತ್ತೆ ಬೆಳಗ್ಗೆ ಕಳಿಸವ್ರೆ, ಸರ್ ನಮ್ಮ ಮಾವನ ಮನೆಗೆ ಹೋಗಿ ಕೂತ್ಕೊಬಿಟ್ಟಾಳು ಸರ್ ಹೆಂಡ್ತಿ, ಪುಣ್ಯಾತ್ಮ ಸಾಕಪ್ಪ ಸುಖ. ಇಂಥವು ನನಗಂತೂ ಅಯ್ಯಪ್ಪ ಬೇಡ ಕಾಟ ಫೋನು. ನಾನು ಅದಕ್ಕೆ ನಾನು ಯಾವುದೂ ಮೊಬೈಲಲ್ಲಿ ನಾನು ರಿಂಗೇ ಇಟ್ಕೊಳ್ಳಲ್ಲ. ಮೊಬೈಲಲ್ಲಿ ರಿಂಗ್ ಏನಾರ ಇಟ್ಕೊಬಿಟ್ರೆ ನನ್ನ ಹೆಂಡ್ತಿ ಅಡುಗೆ ಮಾಡೋದಿಲ್ಲ, ಮನೆಯಿಂದ ಆಚೆಗೆ ತಳ್ಳಿಬಿಡ್ತಾರೆ. ಏನು ಹುಚ್ಚಾಸ್ಬೇಡಲ್ಲ ಇದು ಫೋನಾ ಇದು ಅಂದ್ಬಿಟ್ಟು ಅಂತ. ಅಷ್ಟೊಂದು ಫೋನ್ಗಳು ಬರ್ತವೆ. ಅದಕ್ಕೆ ನಾನು ನೋಡ್ಬಿಟ್ಟು ಏನಾದರೂ ಇದ್ರೂ ವಾಪಸ್ ಮಾಡ್ತೀನಿ. ನಿಮಗೂ ಅಷ್ಟೇ, ಯಾವಾಗಾದರೂ ಡೈರೆಕ್ಟಾಗಿ ರಿಂಗ್ ಎತ್ಕೊಂಡಿದ್ದೀನಾ?
ಇಲ್ಲ ಇಲ್ಲ,
ಯಾವತ್ತು ನೋಡೇ ನಿಮ್ಗೆ ವಾಪಸ್ ಫೋನ್ ಮಾಡ್ತೀನಿ ನಾನು. ಅಷ್ಟು ಫೋನ್ಗಳು ಇದು ತಡ್ಕೋಕ್ಕಾಗಲ್ಲ. ಅದಕ್ಕೆ ನಾನು ರಿಂಗ್ನ ಸುಮಾರು ಒಂದು ಒಂದು ವರ್ಷದಲ್ಲೇ ಬಿಟ್ಬಿಟ್ಟೆ ನಾನು ಫೋನ್ನ.
ಮ್ಯೂಟ್ ಮಾಡ್ಬಿಟ್ಟಿದ್ದೀರಾ.
ಮ್ಯೂಟ್, ಕಂಪ್ಲೀಟ್ ಮ್ಯೂಟೇ ಫೋನ್, ಅದು ಆಗೋದೇ ಇಲ್ಲ. ಪರ್ ಅಕ್ಕಪಕ್ಕದವರೆಲ್ಲ ಓಡಿಸ್ಬಿಡ್ತಾರೆ, ನಂಗೆ ದೊಣ್ಣೆ ತಗೊಂಡು ಹೊಡೆದೋಡಿಸ್ಬಿಡ್ತಾರೆ ಹುಚ್ಚು ನಾಯಿ ಹೊಡೆದಂಗೆ.
ಒನ್ ಒನ್ ಟ್ವೆಲ್ವ್ ಆದಂಗೆ ಆಗ್ಬಿಟ್ಟಿದೆ ನಿಮ್ಮ ಫೋನ್.
ಇವರು ಇನ್ನೂ ಜಾಸ್ತಿನೇ ಆಗ್ಬಿಟ್ಟೈತೆ ಅದು.
ಓಕೆ.
ಚೇಚ್ತಾ ಇರ್ತಾರೆ, ಹೊಡ್ಕೊಳ್ಳಿ, ಅದ್ರ ಬೇರೆ ವಿಚಾರ. ನನ್ಗೆ ಗೊತ್ತಾಗ್ತದೆ ಯಾರು ಅರ್ಜೆಂಟ್ ಇದ್ದಾರೆ, ಯಾರು ಅರ್ಜೆಂಟ್ ಇಲ್ಲ ಅಂದ್ಬಿಟ್ಟು ಅಂತ.